ಈಗ ನಾವು ಎಲ್ಲಿ ನಿಂದಿರ್ಬೇಕು ಹೇಳ್ರಿ? ಎಲ್ಲ ಸತೀಶ್ ಜಾರಕಿಹೊಳಿ ಮನೆಯವ್ರು ಕೊಟ್ರೆ ನಾವು ನಿಂದ್ರುದು ಎಲ್ಲಿ? ಉಳ್ಕಿದ ನಾವು ಕುರುಬರು, ಲಿಂಗಾಯತರು ಎಲ್ಲ ಉಳ್ಕಿ ಸಮಾಜಗಳು ಅದಾವ ಎಲ್ಲ ಇದೆ, ಉಪ್ಪಾರು ಎಲ್ಲ ಜಾತಿಯವ್ರು ಎಲ್ಲಿ ನಿಂದ್ರು? ಎಲ್ಲ ಅವ್ರ ಮನ್ಯಾಗ ಮಗಳು ಇರ್ತಾರೆ, ಮಗ ನಿಂದಿರ್ತಾರೆ, ಹಳೆ ನಿಂದಿರ್ತಾರೆ, ತಮ್ಮ ನಿಂದಿರ್ತಾನೆ. ನಮ್ದೇನು ಕೆಲಸ ಐತಪ್ಪ ನಾವು ನಡ ಇದ್ರಾಗ ಸುಮ್ಮನೆ ಎಲ್ಲ ಅವ್ರ ಮನೆ ಕೊಟ್ಟು ಸುಮ್ಮ ಕೂತ್ ಬಿಡೋನು. ಬೆಳಗಾವಣೆ ಕಬ್ಚ ಆದ್ಮ್ಯಾಗ ಅಲ್ಲಿಂದನೇ ಐತಿ, ನೀವು ಗಂಟೆ ಹೊಡ್ಕೊಟ್ಕೊಟ್ರಿ ಎಲ್ಲಾರು. ಸಾವುಕಾರ ಮನೆ ಮುಂದೆ ಹೋಗಿ ಗಂಟೆ ಹೊಡಿದು ಹೋಗಿ ಕಾಲು ಮುಗಿದು. ನಾ ಇದ್ರಾಗ ಹೇಳಿದೆ, ಇದು ಯಾವ ಊರಾಗ ನಮ್ಮ ಈರಣ್ಣ ಕಡಾಡಿಯವ್ರ ಊರ, ಗೋಕಾಕನಾಗ. ನೀನು ಕಲ್ಲೊಳೆ ನಿನ್ನ ಮ್ಯಾಗ ಯಾರೋ ಯಾರಿಗೂ ಕಾಲು ಎದಕ್ಕೆ ಮುಗೀತದೆ? ರಾಜಕಾರಣಿಗಳು ಕಾಲು ಕೆಲಸ ಇಲ್ಲ ನಿಮ್ಗೆ. ನರೇಂದ್ರ ಮೋದಿಯವರೇ ಕಾಲು ಮುಗಿಬೇಡತ್ತಾರ ಅಂತ ಶ್ರೇಷ್ಠ ವ್ಯಕ್ತಿ. ನೀವು ಹೋಗಿ ಉದ್ದಗಳು ಸಾವುಕಾರ ಮುಗಿಲ್ಲ, ಸಾವುಕಾರ ಮುಗಿಲ್ಲ. ಅವರು ಬಿಡ್ರಿ, ಅವ್ರ ಮರಿ ಮೊಮ್ಮಕ್ಳು ತೊಟ್ಲಾಗಿರೋ ಅವಕ್ಕೂ ಕಾಲು ಮುಗಿಲ್ಲ. ಅಟ್ಟು ಸ್ವಾಭಿಮಾನ ಇಲ್ಲ ನಿಮಗ. ನಿಮ್ಮ ಹೊಲ್ದಾಗ ಕಬ್ಬು ಬೆಳಿತೀರ, ಅವ್ರ ಹೊಲ್ದಾಗ ಕಬ್ಬು ಬೆಳಿಬೇಕು ತೊಗೊಂಡು ಹೋಗ್ತೀರ? ಸ್ವಾಭಿಮಾನದಿಂದ ಬದುಕಬೇಕಾಗೈತಿ. ಯಾರು ಕೊಟ್ಟು ಯಾರ ರಾಜಕಾರಣಿಗಳು ಕೊಟ್ಟ ನಮಗ ಎಲೆಕ್ಷನ್ 1000 ರೂಪಾಯಿ 2000 ರೂಪಾಯಿ, 1000 ರೂಪಾಯಿದ ಮ್ಯಾಗನೇ 5 ವರ್ಷ ಜಗ್ತೈತೆ ನಿಮ್ಮ ಮನೆ. ಭಾಳ ಚಲೋ 15 ಓಟ್ ಅಂದ್ರೆ ಒಂದು 10,000 ರೂಪಾಯಿ ಕೊಡ್ತಾನೆ ತಿಳ್ಕೊರಪ್ಪ. ಎಷ್ಟು ದಿವಸ ಬರ್ತೈತಪ್ಪ ನಿಮಗ? ಅದೇ ಡಾಬಾದಾಗ ಹೋಗಿ ತಿಂದು ಮರುದಿವಸ ಡ್ರೈನೇಜ್ನಾಗ ಹೋಗಿ ಬರ್ತೈತೆ, ಮುಗಿದೈತೆ. ಮತ್ತು ಅವ್ರ ಮನೆ ಮುಂದೆ ಸಾವುಕಾರ ಮನೆ ಮುಂದೆ ಹೋಗಿ ನಿಂದ್ರೋದು. ಅವರಲ್ಲೇ ಕನ್ನಡಾಗ ನೋಡ್ತಾರೆ ನಿಮ್ಮನ್ನ. ಈ ಒಂದ್ ಎರಡು ಬಂದವ್ ನೋಡು, ಒಂದು 2-2 ಸಾವಿರ ಕೊಟ್ಟು ಕಳ್ಸಕ್ಕಲ್ಲ. ಗೌರವದಿಂದ ನಾವು ಬಿಜಾಪುರ್ನಾಗ ನಾವು ಬೇಕಾದಷ್ಟು ಎಲ್ಲ ಕಡೆ ರೊಕ್ಕ ಬಂದು ನಾನು ಈ ಸಲ ಕೆಡಲಕ್ಕೆ, ಈ ಸಲ ಇವನು ಕೆಡವೇ ಬಿಡೋಕೆ. ಯಾಕಂದ್ರೆ ಮುಂದೆ ಮುಖ್ಯಮಂತ್ರಿ ಆಗೋರು ತಯಾರಾಗ್ಯಾರ ನಮ್ಮಲ್ಲಿ. ಈ ಸಲ ಉತ್ತರ ಕರ್ನಾಟಕದವರೇ ಬಿಜೆಪಿ ಅಧಿಕಾರ ಬಂದ್ರೆ ನಾವೇ ಮುಖ್ಯಮಂತ್ರಿ ಆಗೋರು. ನಾವು ನಿಮ್ಮ ಮನೆ ಕಾಯುವುದಿಲ್ಲ, ನಿಮಗೆ ಅಪ್ಪಾಜಿ ಬತ್ತಂದು ಕಾಲು ಮುಗಿ ಮಗನ ಅಲ್ಲ. ಯಾಕೆ ನಾವು ಆಗ್ಬಾರ್ದನ? ಏನು ಕಡಿಮೆ ನಾವೇನಾರ ರೊಕ್ಕ ಲೂಟಿ ಮಾಡಿ ನಿಮ್ಮ ಮನೆ ತಲೆ ಬೋಳ್ಸೋ ಗೆಳೆಯಕ್ಕೆ ನಾವು ಅಲ್ಲ. ದೇವ್ರು ನಮ್ಗೆ ಕೊಟ್ಟಾನ, ನಮ್ಗೆಲ್ಲ ಐತಿ. ಭವಿಷ್ಯದಾಗ ಈ ದೇಶ ಉಳಿಲಾಕ ನಾವು ಚುನಾವಣೆ ಮಾಡ್ಬೇಕಾಗಿತ್ತು ನಮ್ಗೆ.